2A ಪ್ರವರ್ಗಕ್ಕೆ ಸೇರಿಸಬೇಕು ಅನ್ನೋದು panchamasali ಸಮುದಾಯದವರ ಒತ್ತಾಯ. ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು, ವಚನಾನಂದ ಶ್ರೀಗಳು, ಹರಿಹರ ಪೀಠದವರು ಪಾದಯಾತ್ರೆ ಮಾಡಿ ಬೆಂಗಳೂರು ಕಡೆ ಬರ್ತಿದ್ದಾರೆ. ಈ ಪಾದಯಾತ್ರೆ ಹೋರಾಟಕ್ಕೆ ಮಣಿದು ಅಧ್ಯಯನಕ್ಕೆ ಸೂಚಿಸಿದೆ ಸರ್ಕಾರ. Breaking news. ಕೂಡಲ ಸಂಗಮದ panchamasali peetha ಪೀಠಾಧ್ಯಕ್ಷರು ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು, ಹರಿಹರ ಪೀಠದವರು ಪಾದಯಾತ್ರೆ ಮೂಲಕ ಬರ್ತಿದ್ದಾರೆ. ವಚನಾನಂದ ಶ್ರೀಗಳು ಪಾದಯಾತ್ರೆ ಮೂಲಕ ಬೆಂಗಳೂರು ಕಡೆ ಹೊರಟಿದ್ದಾರೆ, ಬೆಂಗಳೂರು ಬರ್ತಿದ್ದಾರೆ. ಈಗಾಗಲೇ ಸರ್ಕಾರಕ್ಕೆ ಡೆಡ್ಲೈನ್ ಕೂಡ ಕೊಟ್ಟು ಎಚ್ಚರಿಕೆ ಕೊಟ್ಟಿದ್ರು. ಈಗ ಸರ್ಕಾರ ಅದಕ್ಕೆ ಮಣಿದು, ಹೋರಾಟಕ್ಕೆ ಮಣಿದು ಅಧ್ಯಯನಕ್ಕೆ ಸೂಚಿಸಿದೆ. 2Aಗೆ panchamasali ಸಮಾಜವನ್ನ ಸೇರ್ಪಡೆಗೆ ಅಧ್ಯಯನ ನಡೆಸಿ ಅಧ್ಯಯನದ ವರದಿಯನ್ನು ಕೊಡಬೇಕು ಅಂತ ಸೂಚನೆ ಕೊಟ್ಟಿದೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸರ್ಕಾರದ ಸೂಚನೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಯಡಿಯೂರಪ್ಪನವರಿಗೆ ಇದನ್ನ ಸಾಲ್ವ್ ಮಾಡದೆ ಹೊರತು ಬೇರೆ ದಾರಿ ಇಲ್ಲ ಅನ್ನುವ ಹಾಗಾಗೋಗಿದೆ ಈ ಹೋರಾಟ. ಸೊ ಹಾಗಾಗಿ ಹಿಂದುಳಿದ ವರ್ಗಕ್ಕೆ ಇದೀಗ ಸೂಚನೆ ಕೊಟ್ಟಿದೆ ಸರ್ಕಾರ, ಇದನ್ನ ಅನಲೈಸ್ ಮಾಡಿ 2A ಪ್ರವರ್ಗಕ್ಕೆ ಸೇರಿಸುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ಮಾಡಿ ಅಧ್ಯಯನದ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಇದೀಗ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸರ್ಕಾರ ಸೂಚನೆ ಕೊಟ್ಟಿದೆ. ಯಾರ್ಯಾರಿದ್ದಾರೆ ಹಿಂದುಳಿದವರು ಅದನ್ನು ಕೂಡ ಒಂದಷ್ಟು ಮಾಹಿತಿ ಕೊಡ್ತಾ ಇದ್ದೀವಿ. 2A ಪ್ರವರ್ಗದಲ್ಲಿ ಮೀಸಲಾತಿ 0.4% ಮುಸ್ಲಿಂ ಮತ್ತು ಒಳ ಜಾತಿಗಳು ಯಾರ್ಯಾರಿದ್ದಾರೆ ಹಿಂದುಳಿದವರು, ಒಟ್ಟು ಮೀಸಲಾತಿ 50%, ಪರಿಶಿಷ್ಟ ಜಾತಿ 15, ಪರಿಶಿಷ್ಟ ಪಂಗಡ 3, ಹಿಂದುಳಿದ ವರ್ಗ 32. ಈಗ ಅದೇ ಆಯೋಗಕ್ಕೆ ಸರ್ಕಾರ ರಿಪೋರ್ಟ್ ಕೊಡಬೇಕು ಅಂತ ಕೇಳಿದೆ. panchamasali ಸಮುದಾಯಕ್ಕೆ